ಅಂತ ಹೇಳಿ ಈಗ ಹಾಸನ ಸಕಲೇಶ್ಪುರ ತಗೊಂಡ್ರೆ ಎಷ್ಟು ಆನೆಗಳಿಗೆ ಅಲ್ಲಿ ರೇಡಿಯೋ, ಒಂದು 6 ಆನೆಗಳಿಗಾದ್ರೂ ಹಾಕಿದ್ದಾರೆ. ವರ್ಲ್ಡ್ ವೈಡ್ ಈಗ ರೇಡಿಯೋ ಕಾಲರ್ ಹಾಕಿರ್ತಾರೆ ಆನೆಗಳಿಗೆ.
ಹೌದು ಹೌದು.
ಪರ್ಟಿಕ್ಯುಲರ್ ಇದೇ ಆನೆ ಅಂತ ಹೇಗೆ ಅದನ್ನ ಮಾರ್ಕ್ ಮಾಡೋದು? ಅದು
ಪ್ರತಿಯೊಂದು ನಮ್ಮಲ್ಲಿ ಆನೆಗಳು ಬಂದು ಅಂದರೆ ರಾತ್ರಿ ಹೊತ್ತು ಗೊತ್ತಾಗಲ್ಲ, ಮೂವ್ಮೆಂಟ್ ಇದೆ, ಆನೆ ಶಬ್ದ ಕೇಳ್ತಾ ಇದೆ. ಆವಾಗ ಏನು ಮಾಡ್ಬೋದು ಅಂದ್ರೆ ನಾವು VHF antenna ಇಟ್ಕೊಂಡು on ground any time track ಮಾಡ್ಬೋದು. ಸೊ ಹಾಸನಲ್ಲೂ ಒಂದು ಹೆಸರಿದೆ ಮಖನ ಅಂತೇಳಿ, ಚನ್ನಪಟ್ಟಣದಲ್ಲೂ ಮಖನ ಅಂತ ಇದೆ. ಓಪನ್ ಆಗಿ ಇದು ಈ ಥರ ತೆಗೆದು ಹಾರದ ಥರ ತೆಗೆದು ಇಟ್ಟಿರೋದಿದೆ. ಇನ್ನು ಕೆಲವೊಂದು ಆನೆಗಳು ಏನು ಮಾಡಿದ್ರೆ ಅಂದರೆ ಪ್ರತಿ ಸತಿ ಎಳಿದಕ್ಕೆ ಟ್ರೈ ಮಾಡುತ್ತೆ. ಹೊರಗಡೆ ತಂದ ಹೋದಾಗ ಈ ಗಂಡಾನೆಗಳೆಲ್ಲ ಸೇರ್ಕೊಂಡು ಒಂದು ಗುಂಪು ಮಾಡ್ಕೊತಾರೆ. ಅದು 5 ಆಗ್ಬೋದು, 10 ಆಗ್ಬೋದು, ಡಿಪೆಂಡ್ ಏರಿಯಾಗೆ ತಕ್ಕಂಗೆ. ಇಲ್ಲಾಂದ್ರೆ ಬೇರೆ 2 ಆಗ್ಬೋದು, ಇಲ್ಲಾಂದ್ರೆ ಒಂದೇ ಒಂಟಿ ಸಲಗ ಥರ ಓಡಾಡ್ತಾ ಇರ್ಬೋದು.
ಈಗ ಆನೆಗಳು ಎಲ್ಲ ಆನೆಗಳು ಹಾಕ್ಲಿಕ್ಕಂತೂ ಸಾಧ್ಯ ಇಲ್ಲ. ಒಂದು ರೇಡಿಯೋ ಕಾಲರ್ಗೆ ಎಷ್ಟಾಗುತ್ತೆ?
ಅದು ಸಿಮ್ ಬೇಸ್ಡ್ ಇದೆ, ಇನ್ನೊಂದು ಸ್ಯಾಟಲೈಟ್ ಬೇಸ್ಡ್ ಇದೆ. ಸೊ ಅದು ಟೆಕ್ನಾಲಜಿ ಒಳಗಡೆ ಇರುವಂಥ ಒಂದು ಡಿಫ್ರೆನ್ಸ್ ಅದು. ಸೊ ಒಂದು ಅದಕ್ಕೆ ಅಂತ ಹೇಳಿ ಇಲಾಖೆಯವರು ಎಲ್ಲ ಸಿಬ್ಬಂದಿಗಳನ್ನ ಸೇರಿಸ್ಕೊಂಡು ಒಂದು ವಾಟ್ಸಪ್ ಗ್ರೂಪ್ ಮಾಡಿದ್ವಿ. ಆ ವಾಟ್ಸಪ್ ಗ್ರೂಪ್ಗೆ ಎನಿ ಟೈಮ್ ನಾವು ಅದಕ್ಕೆ ಅಪ್ಡೇಟ್ ಕೊಡ್ತಾ ಇದ್ವಿ.
ಮಾನ್ಯ ವೀಕ್ಷಕರೇ, ನನ್ನೊಂದಿಗೆ ಸಿಕೆ ತಮ್ಮಯ್ಯ ಅವರಿದ್ದಾರೆ. ವಿಶೇಷ ಅಂತ ಹೇಳಿದ್ರೆ ಪ್ರತಿ ಬಾರಿ ಸುದ್ದಿ ಆಗೋದಂತ ಹೇಳಿದ್ರೆ ರೇಡಿಯೋ ಕಾಲರ್ ಅಂತ ಹೇಳಿ. ನೀವು ಆನೆಗಳಿಗೆ ರೇಡಿಯೋ ಕಾಲರ್ ಹಾಕಿರ್ತಾರೆ, ನೀವು ನೋಡಿರ್ತೀರ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಏನು ಕೊಡಗು ಭಾಗದಲ್ಲಿ ವನ್ಯಜೀವಿ ಅಂತ ಹೇಳಿದ್ರೆ ಆನೆ ಮತ್ತೆ ಹುಲಿಗಳ ಏನೊಂದು ಸಂಘರ್ಷ ಅಥವಾ ಬಂದಾಗ ಅಲ್ಲಿ ಕೆಲವೊಂದು ಸರಿ ಇವರು ಕಾರ್ಯಾಚರಣೆಗೆ ಹೋಗ್ತಾರೆ. ಅದೆಲ್ಲದಕ್ಕಿಂತ ವಿಶೇಷವಾಗಿ ರೇಡಿಯೋ ಕಾಲರ್ ಅಂದ್ರೆ ಏನು, ರೇಡಿಯೋ ಕಾಲರ್ ಯಾಕೆ ಅಳವಡಿಸ್ತಾರೆ, ಆನೆಗಳನ್ನ ರೇಡಿಯೋ ಕಾಲರ್ನಿಂದ ಹೇಗೆ ಮಾನಿಟರ್ ಮಾಡ್ತಾರೆ ಅನ್ನುವಂಥದ್ದು ಇವತ್ತು ಸಿಕೆ ತಮ್ಮಯ್ಯವರ ಹತ್ರ ಕೇಳುವ. ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ ಸರ್.
ಸರ್, ಇದು ಯಾವಾಗ ಅಂತ ಹೇಳಿ ರೇಡಿಯೋ ಕಾಲರ್ ಅಂದ್ರೆ ಏನು ಸರ್ ಇದು?
ರೇಡಿಯೋ ಕಾಲರಿಂಗ್ ಈ ಸಿಸ್ಟಮ್ ಏನಂದರೆ ಒಂದು ಹೊಸ ಒಂದು ಟೆಕ್ನಾಲಜಿ ಇವಾಗ ಇದು ಮಾಡ್ತಾ ಇರೋದು. ಅಂದರೆ ಇದಕ್ಕಿಂತ ಮುಂಚೆ ಈಗ ಇತ್ತು, ಅದನ್ನ ಇವಾಗ ಇನ್ನೂ ಅಡ್ವಾನ್ಸ್ ಲೆವೆಲ್ ಆಗಿ ಯಾವ ಥರ ಮಾಡ್ತಾ ಇದ್ದಾರೆ ಅಂದರೆ, ಒಂದ್ಸತಿ ಈಗ ಫಾರ್ ಎಕ್ಸಾಂಪಲ್ ನಾವೇನು ಹೇಳೋದು, ಈಗ ನನ್ನ ಲೊಕೇಶನ್ ನಾನು ಇನ್ನೊಬ್ರಿಗೆ ಹೇಳ್ಕೊಡ್ಬೇಕಾದ್ರೆ ನಾವು ಈಗ ಇರೋ ಟೆಕ್ನಾಲಜಿಯಲ್ಲಿ ವಾಟ್ಸಪ್ಪಲ್ಲಿ ನಮ್ಮ ಲೊಕೇಶನ್ ನಾವು ಕಳ್ಸ್ಕೊಡ್ತೀವಿ.
ಓಕೆ.
ಸೊ ಇನ್ನೊಬ್ಬರಿಗೆ ಗೊತ್ತಾಗುತ್ತೆ ನಾವಿರೋ ಲೊಕೇಶನ್ ಯಾವುದು ಅಂತೇಳಿ. ಅದೇ ಇವಾಗ ಒಂದು ಕಾಡು ಪ್ರಾಣಿಗೆ ಅದರಿರೋ ಲೊಕೇಶನ್ ನಮ್ಗೆ ಗೊತ್ತಾಗಬೇಕು. ಅದಕ್ಕೋಸ್ಕರ ಒಂದು ಟೆಕ್ನಾಲಜಿ ಏನು ಮಾಡಿದ್ದಾರೆ ಅಂದರೆ ಒಂದು GPS tag ಅಳವಡಿಸಿ ಅದು ಸಿಮ್ ಬೇಸ್ಡ್ ಇದೆ, ಇನ್ನೊಂದು ಸ್ಯಾಟಲೈಟ್ ಬೇಸ್ಡ್ ಇದೆ. ಸೊ ಅದು ಟೆಕ್ನಾಲಜಿ ಒಳಗಡೆ ಇರುವಂಥ ಒಂದು ಡಿಫ್ರೆನ್ಸ್ ಅದು. ಸೊ ಯೂಶಲಿ ಆ GPS ಒಂದ್ಸತಿ ನಾವು ಸಿಸ್ಟಮ್ಗೆ ರೇಡಿಯೋ ಕಾಲರ್ಗೆ ಕಂಪ್ಲೀಟ್ಲಿ ಮೌಂಟ್ ಮಾಡಿ ಆ ಎನಿಮಲ್ ಮೇಲೆ ಇನ್ಸ್ಟಾಲ್ ಮಾಡಿದ್ಮೇಲೆ ಆ ಎನಿಮಲ್ ಎಲ್ಲಾದರೂ ಹೋಗಲಿ, ಅದೊಂದು ಪ್ರಾಣಿ. ಸೊ ಆವಾಗ ಏನಾಗುತ್ತೆ ಅಂದರೆ ನಮ್ಗೆ ಪ್ರತಿಯೊಂದು ಮೂಮೆಂಟ್ ನಮಗೆ ಗೊತ್ತಾಗುತ್ತೆ.
ಹಾ
ಈ ಮೂಮೆಂಟ್ ಗೊತ್ತಾಗಬೇಕು ಅನ್ನುವಂಥ ಒಂದು ರೀಸನ್ ಒಂದಿದೆ. ಏನಕ್ಕಂತೇಳಿ ಎಲ್ಲ ಪ್ರಾಣಿಗಳಿಗೂ ಹಾಕುವಂಥ ಅವಶ್ಯಕತೆ ಇಲ್ಲ. ಈಗ ಕೆಲವೊಂದು ನಾವು ಏನು ಹೇಳಬೇಕು ಅಂದರೆ, ಯಾವುದೋ ಒಂದು ಪ್ರಾಣಿ ಕಾಡನ್ನ ಒಳಗಡೆ ಇರುತ್ತೆ, ಹೊರಗಡೆ ಊರಿಗೆ ಬಂದು ಸಮಸ್ಯೆನೇ ಮಾಡ್ತಾ ಇಲ್ಲ ಅಂಥ ಪ್ರಾಣಿಗೆ ಕೆಲವೊಮ್ಮೆ ಏನು ರಿಸರ್ಚ್ ಪಾಯಿಂಟ್ ಆಫ್ ವ್ಯೂ ಅಂತ ಹಾಕ್ತಾರೆ ಬಿಟ್ಟರೆ ಬೇರೆ ಅದರದ್ದು ಮೂವ್ಮೆಂಟ್ ನೋಡಬೇಕು ಅಂತ ಅವಶ್ಯಕತೆ ಏನಿಲ್ಲ. ಅದ್ರ ಪಾಡಿಗೆ ಅದು ಚೆನ್ನಾಗಿದೆ, ತೊಂದರೆ ಇಲ್ಲ, ಯಾರಿಗೂ ಸಮಸ್ಯೆ ಮಾಡ್ತಾ ಇಲ್ಲ.
ಸರ್, ಈಗ ರೇಡಿಯೋ ಕಾಲರ್ ಅಂದ್ರೆ ಈಗ ಆನೆಗಳು ನಾವು ನೋಡಿದಾಗ ತುಂಬಾ ದಪ್ಪದ್ದಿರುತ್ತೆ, ಒಂದು ಹೀಗೆ ಹಾಕಿರ್ತಾರೆ.
ಹೌದು. ಹಾಂ,
ಸೊ ಅದು ಏನ್ ಸರ್ ಅದು ಆಕ್ಚುಲಿ ಆ ಮಷೀನ್ ಈಗ ಹೌದು ಕರೆಕ್ಟ್. ಈಗ ಆನೆಗಳು ಎಲ್ಲ ಆನೆಗಳು ಹಾಕ್ಲಿಕ್ಕಂತೂ ಸಾಧ್ಯ ಇಲ್ಲ. ಒಂದು ರೇಡಿಯೋ ಕಾಲರ್ಗೆ ಎಷ್ಟಾಗುತ್ತೆ ದುಡ್ಡು ಅಂತೀರಾ?
ಡಿಪೆಂಡ್ ಆಗುತ್ತೆ ಆ್ಯಕ್ಚುಲಿ, ನಾವು ಯಾವ ಥರ ಸಿಸ್ಟಮ್ ನಾವು ಪರ್ಚೇಸ್ ಮಾಡ್ಕೋತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಲಾಸ್ಟ್ ಟೈಮ್ ಕೊಟೇಶನ್ ಎಲ್ಲ ನೋಡ್ಬೇಕಾದ್ರೆ it was around 4.75 ಲ್ಯಾಕ್ಸ್ವರೆಗೂ ಇತ್ತು. That was some 2 years back ಇದ್ದಿದ್ದ ಒಂದು ಕೊಟೇಶನ್ ಆ್ಯಕ್ಚುಲಿ. ಸೊ ಆ ಪ್ರೈಸಲ್ಲಿ ಇದು ಕೊಡ್ತಾರೆ. ಅದರಲ್ಲಿ ಇನ್ಕ್ಲೂಡಿಂಗ್ the web service. ಅಂದರೆ ಒಂದು ರೇಡಿಯೋ ಕಾಲರ್ ನಾವು ತಗೊಂಡ್ರೆ ಈಗ ಫಾರ್ ಎಕ್ಸಾಂಪಲ್ ವ್ಯಾಲಿಡಿಟಿ ಅಂತ ಹೇಳ್ತೀವಿ. ಸೊ ಆ ವ್ಯಾಲಿಡಿಟಿ ಲೆಕ್ಕಕ್ಕೆ ನೋಡ್ಬೇಕಾದ್ರೆ ಒಂದು 40,000 GPS points 2 ಇಯರ್ಸ್ವರೆಗೂ ಅಂತ ಕೊಡ್ತಾರೆ, 3 ಇಯರ್ಸ್ವರೆಗೂ ಅಂತ ಕೊಡ್ತಾರೆ ಆ ಸರ್ವಿಸ್ ಸಿಸ್ಟಮ್ಗೆ. ಸೊ ಅಷ್ಟಕ್ಕೆ ಟೋಟಲ್ ಆಗಿ ಇನ್ಕ್ಲೂಡ್ ಆಗಿ ಆ ಅಮೌಂಟ್ ಅಂತ ಫಿಕ್ಸ್ ಮಾಡಿರ್ತಾರೆ. ಆ್ಯಂಡ್ ಪ್ಲಸ್ ಅಡಿಷ್ನಲ್ ಏನಿರುತ್ತೆ ಅಂದರೆ ಈ GPS radio ಕಾಲರ್ಗಳು ಏನಂದರೆ VHF ಅಂತ ಹೇಳ್ತೀವಿ, ವೆರಿ ಹೈ ಫ್ರೀಕ್ವೆನ್ಸಿ ಸಿಸ್ಟಮ್. ಅದರಲ್ಲಿ ಅಕಸ್ಮಾತ್ GPS work ಆಗಲಿಲ್ಲ, ಲೊಕೇಶನ್ ಬರ್ತಾ ಇಲ್ಲ, ಕೆಲವೊಂದು ಕಾರಣಾಂತರಗಳಿಂದ ಸ್ಟಾಪ್ ಆಗುತ್ತೆ. ಆವಾಗ ಏನು ಮಾಡ್ಬೋದು ಅಂದರೆ ನಾವು VHF antenna ಇಟ್ಕೊಂಡು on ground any time track ಮಾಡ್ಬೋದು. ಸೊ 24/7 ಆ ಸಿಗ್ನಲ್ ಏನಾಗುತ್ತೆ ಅಂದರೆ ಆ ರೇಡಿಯೋ ಕಾಲರಲ್ಲಿ ಇರುತ್ತೆ, ನಮ್ಮ ಹತ್ರ ಒಂದು ರಿಸೀವರ್ ಇರುತ್ತೆ. ಆ ಎರಡೂ ಸಿಗ್ನಲ್ ಕನೆಕ್ಟ್ ಆದಾಗ ಏನಾಗುತ್ತೆ, ಒಂದು ಪಲ್ಸ್ ಬೀಪ್ ಹೊಡಿತದೆ. ಆ ಯಾವ ದಿಕ್ಕಿನಲ್ಲಿ ಇದೆ ಅಂತ ಅಟ್ಲೀಸ್ಟ್ ನಮಗೆ ಗೊತ್ತಾಗುತ್ತೆ, ಇಂಥ ದಿಕ್ಕಿನಲ್ಲಿ ಇದೆ ಅಂತೇಳಿ. ಆವಾಗ ಅದರ ಹತ್ರ ಹೋಗಿ ಹೆಲ್ತ್ ಕಂಡೀಷನ್ ಏನಿದೆ, ಓಡಾಡ್ತಿದೆ, ಇಡೀ ಗುಂಪು ಒಟ್ಟಿಗೆ ಇದೆಯಾ, ಗುಂಪೇನೋ ಸ್ಪ್ಲಿಟ್ ಆಗಿದೆ, ನಾವು ಎಲ್ಲನೂ ಇದನ್ನ ಮಾನಿಟರ್ ಮಾಡ್ಕೋಬೋದು.
ಸೊ ಈಗ ನೀವು ಹೇಳ್ತಾ ಇದ್ರಲ್ಲ ಸರ್, ತುಂಬಾ ಇಂಟ್ರೆಸ್ಟ್ ಆಗಿದೆ. ಬಟ್ ಕರ್ನಾಟಕದಲ್ಲಿ ಎಷ್ಟು ಆನೆಗಳಿಗೆ ರೇಡಿಯೋ ಕಾಲರ್ ಅಳವಡಿಸಿದ್ದಾರೆ
ನಾನು ಇರ್ಬೇಕಾದ್ರೆ ನಾನು ಮಾಡಿರೋ ರೇಡಿಯೋ ಕಾಲರ್ ಇದು ಕಾರ್ಯಾಚರಣೆ ಅಂದರೆ ನನ್ನ ಕೌಂಟ್ ಇರೋದು 34. ನಾನು ರೇಡಿಯೋ ಕಾಲರ್ ಹಾಕಿದ್ದೀನಿ. ಅಳವಡಿಸಿರೋ ಟೈಮಿಗೆ ನಾನು ಇನ್ಕ್ಲೂಡ್ ಆಗಿದ್ದೀನಿ, like along with the forest department ಅವರೊಟ್ಟಿಗೆ. ಅದಾದಮೇಲೆ ನಮ್ಮ ಇದು WA ಒಟ್ಟಿಗೆ ಇದ್ದ ಪ್ರಾಜೆಕ್ಟ್ ಏನಾಯಿತು ಅದು ಕಂಪ್ಲೀಟ್ ಆಗ್ತಾ ಬಂತು. ಅಲ್ಲಿಂದ ತುಂಬ ಖುಷಿಯಾದಂಥ ವಿಚಾರ ಏನಂದರೆ ಡಿಪಾರ್ಟ್ಮೆಂಟ್ ಇಟ್ಸೆಲ್ಫ್ ಅವರೇ ಈಗ ರೇಡಿಯೋ ಕಾಲರ್ ಅಳವಡಿಸ್ತಾ ಇದ್ದಾರೆ. ಅದು ಬರೀ ನಾವು ಆನೆಗಳಿಗಂತ ಸ್ಟಾರ್ಟ್ ಮಾಡಿದ್ದು, ಇವಾಗ ಅವರು ಚಿರತೆಗೂ ಮಾಡ್ತಾ ಇದ್ದಾರೆ ಮತ್ತು ಹುಲಿಗಳಿಗೂ ಮಾಡ್ತಾ ಇದ್ದಾರೆ.
ಸರ್? ಈಗ ಕರೆಕ್ಟ್. ಬಟ್ ಸರ್, ಈಗ ನೀವು ಹೇಳ್ತಾ ಇದ್ರ ರೇಡಿಯೋ ಕಾಲರ್ ಅಂದ ಕೂಡಲೇ ಒಂದಿಷ್ಟು 34 ಆನೆಗೆ ಹಾಕಿರ್ತಾರೆ ಅಂತ ಹೇಳಿ.
ಹಾಂ,
ಈಗ ನಾವು ಕರ್ನಾಟಕದಲ್ಲಿ ಒಟ್ಟಾರೆಯಾಗಿ ಲೆಕ್ಕ ತಗೊಂಡ್ರೆ ಕಾಡಾನೆ ಒಟ್ಟು ನಾಡಾನೆ ಸೇರಿಸಿ ಒಂದು 5,000 ರಿಂದ 6,000 ಮೊಮೆಂಟ್ ಆನೆಗಳದಿದೆ ಅಂತಾರೆ. ಕರೆಕ್ಟ್?
ಹೌದು ಹೌದು, ರಾಜೀವ್ 6,000.
ರಾಜ್ಯದಲ್ಲಿ 5,000 ರಿಂದ 6,000 ಆನೆಗಳ ಮೊಮೆಂಟ್ ಇದೆ ಅಂತ ಹೇಳಿ.
ಹ್ಞೂ
ಅದರಲ್ಲಿ ವಿಶೇಷವಾಗಿ ಮಾನವ ಮತ್ತು ಆನೆ ಸಂಘರ್ಷ ನಡೆಯುವುದಂತ ಹೇಳಿದ್ರೆ ಒಂದು ಹಾಸನ, ಸಕಲೇಶಪುರ, ಚಿಕ್ಕಮಗಳೂರು ಭಾಗದಲ್ಲಿ.
ಹೌದು,
ಅದು ಬಿಟ್ರೆ ನಮ್ಮ ಬಂಡೀಪುರ, ಈ ನಾಗರಹೊಳೆ ಫಾರೆಸ್ಟು, ಕೊಡಗು ಈ ಸೈಡ್ ನಡೆಯುತ್ತೆ.
ಹಾಂ ಕೊಡೋದು ಹೌದು.
ಇಲ್ಲೆಲ್ಲ ಯಾವ್ಯಾವ ಆನೆಗಳಿಗೆ ರೇಡಿಯೋ ಕಾಲರ್ ಅಳವಡಿಸಿದಾರೆ ಅಂತೀರಾ?
ಇಲ್ಲಿ ಅಂದರೆ ಮ್ಯಾಕ್ಸಿಮಮ್ ಇರುವಂಥ ಸ್ಪಾಟ್ ಏನಂದರೆ ಈಗ WA ಇಂದ ನಾವು ರೇಡಿಯೋ ಕಾಲರ್ಗೆ ಅಳವಡಿಸ್ಕೊಂತ ಬಂದಿದ್ದೀವಿ ಅಂದಾಗ ನಾವು ಸೆಲೆಕ್ಟ್ ಮಾಡಲ್ಲ ಆನೆಗಳು ಯಾವುದು ಅಂತ ಹೇಳಿ. ಇಲ್ಲಿ ಇರುವ ಇಲಾಖೆಯ ಸಿಬ್ಬಂದಿಗಳೇ ಒಂದು ಆನೆಗಳನ್ನ ಗುರುತು ಹಿಡಿದು ಇದೇ ಆನೆಗೆ ಹಾಕಬೇಕು ಅಂತ ಹೇಳಿ ಅವ್ರು ರೇಡಿಯೋ ಇದು ಕ್ಯಾಮ್ರಾ ಟ್ರ್ಯಾಪ್ಸ್ನ ಇಟ್ಟು ಇದೇ ಆನೆಗೆ ಹಿಡಿಬೇಕು ಅಂತೇಳಿ ಅದ್ರ ಚೇರೆ ಸಿಗುತ್ತೆ. ಒಂದು ಕಿವಿ ಸ್ವಲ್ಪ ಗಾಯ ಆಗಿರೋದು, ಒಂದು ಕೊಂಬು ಹಿಂದೆ ಮುಂದೆ ಇರೋದು, ಆ ಗುಂಪಲ್ಲಿ ಒಂದು ಆನೆ ಅದರ ವರ್ತನೆ ಒಂಥರ ಬೇರೆ ಥರ ಇರುತ್ತೆ. ಆ ಬಿಹೇವಿಯರ್ನ ನೋಡಿಕೊಂಡು ಅವ್ರು ಐಡೆಂಟಿಫೈ ಮಾಡ್ತಾರೆ ಇದನ್ನೇ ಹಿಡಿಬೇಕು ಅಂತೇಳಿ. ಸೊ ಆ ಕಾರ್ಯಾಚರಣೆ ಟೈಮ್ಗೆ ಅವರೇ ಬಂದು ಹೇಳ್ತಾರೆ ಇದಕ್ಕೇ ಡಾಟ್ ಮಾಡಬೇಕು ಅಂತೇಳಿ, ಅದಕ್ಕೇ ಡಾಟ್ ಮಾಡಿ ರೇಡಿಯೋ ಕಾಲರ್ನ ಅಳವಡಿಸುವಂಥ ಇದು ಕಾರ್ಯಾಚರಣೆ ಆಗೋದು.
ಕರೆಕ್ಟ್ ಸರ್, ಈಗ ರೇಡಿಯೋ ಕಾಲರ್ ಅಳವಡಿಸ್ತಾರೆ. ಇದನ್ನ ಟ್ರ್ಯಾಕ್ ಹೇಗೆ ಯಾರು ಮಾಡ್ತಿರ್ತಾರೆ 24 ತಾಸು ಈ ಆನೆ ಇಲ್ಲಿದೆ ಇದೆ ಅಂತೇಳಿ?
ಇಲಾಖೆಯವರೊಟ್ಟಿಗೆ ಇನಿಷಿಯಲಿ ನಾವು ಇದು ರೇಡಿಯೋ ಕಾಲರ್ ಹಾಕಿದಾಗ ನಾವು ಅದನ್ನ ಟ್ರ್ಯಾಕ್ ಮಾಡಿ ಇದು ಮಾಡ್ತಾ ಇದ್ವಿ. ಸೊ ಒಂದು ಅದಕ್ಕೆ ಅಂತ ಹೇಳಿ ಇಲಾಖೆಯವರು ಎಲ್ಲ ಸಿಬ್ಬಂದಿಗಳನ್ನ ಸೇರಿಸ್ಕೊಂಡು ಒಂದು ವಾಟ್ಸಪ್ ಗ್ರೂಪ್ ಮಾಡಿದ್ವಿ. ಆ ವಾಟ್ಸಪ್ ಗ್ರೂಪ್ಗೆ ಎನಿ ಟೈಮ್ ನಾವು ಅದಕ್ಕೆ ಅಪ್ಡೇಟ್ ಕೊಡ್ತಾ ಇದ್ವಿ, ಈ ಆನೆಗಳು ಇಂಥ ಜಾಗದಲ್ಲಿ ಇದೆ ಅಂತೇಳಿ. ಇದರಲ್ಲಿ ಇರುವಂಥ ಒಂದು ದೊಡ್ಡ ಒಂದು ಅಡ್ವಾಂಟೇಜ್ ಏನು ಅಂದರೆ, ಈಗ ನಾವು ಏನು ಆನೆ ಮಾನವ ಸಂಘರ್ಷ ಇರುವಂಥ ಜಾಗದಲ್ಲಿ ಈ ಗಲಾಟೆ ಮಾಡುವಂಥ ಆನೆಗಳಿಗೇನೆ ಪರ್ಟಿಕ್ಯುಲರ್ ಆಗಿ ಹಾಕಿರೋದು. ಅವಾಗೇನಾಗಿದೆ ಅಂದರೆ, ಇಲ್ಲಿ ಈಗ ಒಂದು ಕಡೆ ಈಗ ಆನೆ ತೋಟದ ಕಡೆ ನುಗ್ಗಿದೆ ಅಂದಾಗ ಇಲ್ಲಿರುವಂಥ ಸಿಬ್ಬಂದಿಗಳು ಏನು ಮಾಡ್ತಾರೆ ಕೇಳ್ತಾರೆ, ಸರ್ ಈ ಥರ ಈ ಥರ ಇಲ್ಲಿ ನಮ್ಮಲ್ಲಿ ಆನೆಗಳು ಬಂದಿ ಅಂದರೆ ರಾತ್ರಿ ಹೊತ್ತು ಗೊತ್ತಾಗಲ್ಲ, ಮೂವ್ಮೆಂಟ್ ಇದೆ, ಆನೆ ಶಬ್ದ ಕೇಳ್ತಾ ಇದೆ ಅಷ್ಟೇ ಅವ್ರು ಕಾಣುತ್ತೆ ಹೊರತು ಟಾರ್ಚ್ ಎಲ್ಲಿವರೆಗೆ ಬೆಳಕು ತೋರಿಸುತ್ತೆ ಅಷ್ಟು ಮಾತ್ರ, ಅದು ಬಿಟ್ಟರೆ ಬೇರೆ ಕಡೆಗೆ ನಮಗೇನು ಕಾಣಲ್ಲ ರಾತ್ರಿ ಹೊತ್ತಲ್ಲಿ. ಆ ಸಂದರ್ಭದಲ್ಲಿ ಏನಂದ್ರೆ ನಾವು ಅದಕ್ಕೆ ನಾವು ಲೊಕೇಶನ್ ಎಲ್ಲಿದೆ ಅಂತೇಳಿ ನಾವು ತೆಗೆದು ಅವರಿಗೆ ವಾಟ್ಸಪ್ಪಲ್ಲಿ ಕಳ್ಸ್ಕೊಡ್ತೀವಿ, ಸೀದಾ ಲೊಕೇಶನ್ ಕಳ್ಸ್ಕೊಡ್ತೀವಿ. ಆಗ ಅವರು ಗೂಗಲ್ ಮ್ಯಾಪ್ ಓಪನ್ ಮಾಡಿದಾಗ ಅವರಿರೋ ಜಾಗಕ್ಕೂ ಆ ಲೊಕೇಶನ್ ತುಂಬ ಹತ್ತಿರ ಇದೆ ಅಂದರೆ ಇಲ್ಲಿ ದಾಟ್ತಾ ಇದೆ, ಇಮಿಡಿಯೇಟ್ ಹೋಗಿ ಆ್ಯಕ್ಷನ್.
ಹಾ ಹಾ ಅಂದ್ರೆ ಆಕ್ಷನ್ ಅಂದ್ರೆ ಪಟಾಕಿ ಅಥವಾ ಓಡಿಸುವಂತ ಕೆಲಸ.
ಸೊ ಪಟಾಕಿ ಓಡಿಸುವಂಥ ಡ್ರೈವಿಂಗ್ ಆಪರೇಷನ್ ಅಂದರೆ ಕಾಡಿನಿಂದ ಈ ಕಡೆ ಬರ್ತಾ ಇರುವಂಥ ಆನೆ ಅಲ್ಲಿಗೆ ಕಾಡಿನ ಒಳಗಡೆ ತಡೆದು ಹಿಡಿಯೋದಕ್ಕೆ ಒಂದು ಪ್ರಯತ್ನ.
ಈ ಕರೆಕ್ಟ್ ಸರ್. ಈಗ ನಾವು ಹಾಸನ ಮತ್ತೆ ಸಕಲೇಶ್ಪುರ, ಆಲೂರು ಭಾಗಕ್ಕೆ ಬಂದ್ವು ಅಂತ ಇಟ್ಕೊಳ್ಳಿ.
ಹ್ಞೂ ಹ್ಞೂ
ಅಂದ್ರೆ ನಮ್ಮ ಇಲ್ಲಿ ಏನು ಕೊಡಗು ಮತ್ತೆ ಹಾಸನ ಬಾರ್ಡರ್ ಇದೆ, ಅಲ್ಲಿ ಬಂದ್ಬಿಟ್ರೆ ಕಟೆಪುರ ಸೈಡ್ ಎಲ್ಲ ಬಂದ್ರೆ, ಆ ಭಾಗಕ್ಕೆ ಬಂದ್ರೆ ಎಷ್ಟು ಆನೆಗೆ ರೇಡಿಯೋ ಕಾಲರ್ ಇದೆ ಅಂತೀರಾ?
ಹ್ಞೂ ಹ್ಞೂ ಕಟ್ಟೆಪುರ ಸೈಟ್, ಕೊಲ್ಲಿಪೇಟೆ. ಹ್ಞೂ ಅಲ್ಲಿಗೆ ನಾನು ಇರ್ಬೇಕಾದ್ರೆ ಒಂದು 7-8 ಆನೆಗಳಿಗೆ ರೇಡಿಯೋ ಕಾಲರ್ ಹಾಕಿದ್ವಿ. ಸೊ ಅಲ್ಲಿಂದ ಕೆಲವೊಂದು ಟ್ರಾನ್ಸ್ಲೊಕೇಶನು ಆಯಿತು, ಗಂಡ ಆನೆಗಳಿಗೆ ರೇಡಿಯೋ ಕಾಲರ್ ಹಾಕಿ ಬೇರೆ ಕಡೆಗೆ ಟ್ರಾನ್ಸ್ಲೊಕೇಶನ್ನು ಮಾಡಿದ್ವಿ. ಸೊ ಅದನ್ನು ಮಾನಿಟರ್ ಮಾಡ್ಕೊತಾ ಇದ್ವಿ.
ಅಲ್ಲ ಅಲ್ಲ ಅಲ್ಲ, ಈಗ ನೀವು ಅಂತ ಹೇಳಿದ್ರೆ ಈಗ ಓಲ್ಡ್ ಬೆಲ್ಟ್ ಅಂತ ಒಂದು ಆನೆಗೆ ಇದೆ ಅಲ್ಲಿ.
ಓಲ್ಡ್ ಬೆಲ್ಟ್ ಅಂತ ಇತ್ತು, ಮಕ್ಕನ ಅಂತ ಇತ್ತು, ಚೋಟಾ ಭೀಮ್ ಅಂತ ಇತ್ತು. ಇದಕ್ಕಿಂತ 2020ಯಿಂದ ನಾವು ಸ್ಟಾರ್ಟ್ ಮಾಡಿರೋಂಥ ಪ್ರೋಗ್ರಾಮ್ ಇದೆ ಆ್ಯಕ್ಚುಲಿ. ಸೊ ಅಲ್ಲಿಂದ ಆಗ್ತಾ ಬಂತ ಏನಾಯಿತು ಅಂದರೆ ಬೆಲ್ಟ್ ಕಳ್ಸ್ಕೊಂಡಿತ್ತು, ಟೈಮಾಗಿ ರೀಕಾಲರಿಂಗ್ ಮಾಡಿದ್ವಿ. ಸೊ ಹಾಗಾಗಿ ಆ ನಂಬರ್ ಕೌಂಟ್ ಏನಾಗಿದೆ ಅಂದರೆ it has gone increased. So ನಾವು ಇನಿಷಿಯಲಿ ನಾವೇನು ಸ್ಟಾರ್ಟ್ ಮಾಡಿದ್ವಿ ಆಲ್ಮೋಸ್ಟ್ ಒಂದು 2 ವರ್ಷದಲ್ಲಿ 18 ಅಂತ ಕವರಪ್ ಆಗಿತ್ತು. ಸೊ ಅದು ಇವಾಗ 18 ಆನೆಗೂ ಬೆಲ್ಟ್ ಆಗಿದ್ವಿ.
ಅಲ್ಲ, 18 ಆನೆ ಬೆಲ್ಟ್ ಹಾಕಿದ್ರ ಸರ್? ಅದೀಗ ಅದು ತೂಕ ಅದಕ್ಕೆ ವೇಟ್ ಆದಾಗ ಅದು ಏನ್ ಮಾಡುತ್ತೆ? ಅದು ಹೀಗೀಗೆಲ್ಲ ತಿಕ್ಕೊಳ್ಳೋದೆಲ್ಲ ಮಾಡಿ ಬೀಳಿಸ್ಕೊಳ್ಳೋದಿಲ್ವ ಅದನ್ನ?
ಕೆಲವೊಂದು ಆನೆಗಳು ಬೀಳ್ಸ್ಕೊಂಡಿದ್ದಾವೆ, ಆ ಥರ ಚೆನ್ನಾಗಿ ಓಪನ್ ಆಗಿ ಇದು ಈ ಥರ ತೆಗೆದು ಹಾರದ ಥರ ತೆಗೆದು ಇಟ್ಟಿರೋದಿದೆ. ಇನ್ನು ಕೆಲವೊಂದು ಆನೆಗಳು ಏನು ಮಾಡಿದೆ ಅಂದರೆ ಪ್ರತಿ ಸತಿ ಎಳಿಯೋದಕ್ಕೆ ಟ್ರೈ ಮಾಡುತ್ತೆ, ಕೆಲವೊಂದು ಆನೆಗಳಿಗೆ ಅಭ್ಯಾಸ ಆಗಿ ಅದು ಹಾಗೆ ಬಿಟ್ಕೊಂಡಿದೆ. ಈಗ ಇನಿಷಿಯಲಿ ಹೇಳ್ಬೇಕಾದ್ರೆ ನೀವು ಓಲ್ಡ್ ಬೆಲ್ಟ್ ಅಂತ ಹೇಳಿದ್ರಿ, ಅದಕ್ಕೆ ಮುಂಚೆನೂ ಡಿಪಾರ್ಟ್ಮೆಂಟ್ ಅವರೇ ರೇಡಿಯೋ ಕಾಲರಿಂಗ್ ಮಾಡಿದರು, ಅದಕ್ಕೆ ನಾವು ತಿರ್ಗಾ ರೇಡಿಯೋ ಕಾಲರ್ ಮಾಡಿದ್ವಿ. ಸೊ ಅದು ಕಂಪ್ಲೀಟ್ಲಿ ಆ ರೇಡಿಯೋ ಕಾಲರ್ ಹಂಗೆ ಇಟ್ಕೊತಿತ್ತು. ಈಗ ಹೇಳಬೇಕಾದ್ರೆ ಅದಕ್ಕೆ ಥರ್ಡ್ ರೇಡಿಯೋ ಕಾಲರ್ ಆಗಿದೆ.
ಥರ್ಡ್ ಯಾಕಂದ್ರೆ ಒಂದು ರೇಡಿಯೋ ಕಲರ್ ಎಷ್ಟು ವರ್ಷ ಆಯಸ್ ಅದಕ್ಕೆ?
ಡಿಪೆಂಡ್ಸ್. ಈಗ ನಾವು ಲಾಸ್ಟ್ ಟೈಮ್ ರೇಡಿಯೋ ಕಾಲರ್ ರೀಕಾಲರ್ ಮಾಡಿರೋದು 2.5 ಇಯರ್ಸ್ಗೆ.
ಹಾ,
ಆ 2.5 ಇಯರ್ಸಲ್ಲಿ ಅಗೇನ್ ಅದಕ್ಕೆ 30% ಬ್ಯಾಟ್ರಿ ಇದೆ ಇತ್ತು. ಈಗ ಒಂದು ರೇಡಿಯೋ ಕಾಲರ್ ಕಾರ್ಯಾಚರಣೆ ಸ್ಟಾರ್ಟ್ ಮಾಡಬೇಕಾದ್ರೆ ಅದಕ್ಕೆ ಪರ್ಮಿಷನ್ಸ್ ಬೇಕಾಗುತ್ತೆ. ಸೊ ಅದು ಈಗ ಇಲಾಖೆಯವರೇ ರೇಡಿಯೋ ಕಾಲರ್ ಮಾಡೋದು, ಅರಣ್ಯ ಇಲಾಖೆಯವರೇ. ಸೊ ಆದ್ರೂ ಇಲಾಖೆಯವರೇ ಪರ್ಮಿಷನ್ ಎಲ್ಲ ತಗೊಂಡು ಏದೇ ಆದಂಥ ಒಂದು ಏನು ಅಹಿತಕರ ಘಟನೆ ಎಲ್ಲ ನಡಿಲಾರ್ದಂಗೆ ಅಚ್ಚುಕಟ್ಟಾಗಿ ನಡಿಬೇಕಂತೇಳಿ ಅವ್ರ ಪರ್ಮಿಷನ್ ಎಲ್ಲ ತಗೊಂಡು, ಎಥಿಕಲ್ ಕಮಿಟಿ ಅದು ಎಲ್ಲ ನೋಡ್ಕೊಂಡು ಪರ್ಮಿಷನ್ ತಗೊಂಡು ಅದಕ್ಕೆ ರೇಡಿಯೋ ಕಾಲರ್ ಮಾಡ್ತಾರೆ. ಒಂದು ಸತಿ ಪರ್ಮಿಷನ್ ಸಿಕ್ಕಾಗ ಆ ಪರ್ಮಿಷನ್ ಒಳಗಡೆ ನಾವು ರೇಡಿಯೋ ಕಾಲರ್ ಎಷ್ಟಾಗುತ್ತೆ ಮ್ಯಾಕ್ಸಿಮಮ್ ಅಷ್ಟು ನಾವು ಟ್ರೈ ಮಾಡ್ತಾರೆ ಅವರು. ಎಷ್ಟೊಂದು ರೇಡಿಯೋ ಕಾಲರ್ ಮಾಡ್ಕೊಂಡಾಗ ಓಕೆ, ಇದು ಈಗ ರೇಡಿಯೋ ಕಾಲರ್ಗಿದೆ, ಅದು ಸಿಗುತ್ತೋ ಸಿಗಲ್ಲೋ ಅದು that is secondary. But ಸಿಕ್ಕಿದೆ ಅಂತಾಗ ಈಗ 6ಕ್ಕೆ ರೇಡಿಯೋ ಕಾಲರ್ ಮಾಡಲಿಕ್ಕೆ ಅಂತೇಳಿ ಅವರು ಟಾರ್ಗೆಟ್ ಇಟ್ಟಿರ್ತಾರೆ. ಅದರಲ್ಲಿ ಕೆಲವೊಂದು ಸತಿ ಎರಡೇ ಆಗಿರುವಂಥದ್ದು ಇದು ಆಗಿದೆ ಚಾನ್ಸಸ್, ಕೆಲವೊಂದು ಸತಿ ಸ್ವಲ್ಪ ಇನ್ಕ್ರೀಸ್ ಆಗಿರುವಂಥದ್ದು ಇದೆ. ಬಟ್ ಅದು ಸಮಯಕ್ಕೆ ಕರೆಕ್ಟಾಗಿ ಅದು ನೋಡಿಕೊಂಡು ರೇಟ್
ಅಲ್ಲ, ಈಗ ಕರೆಕ್ಟ್ ಒಂದ್ ಆನೆಗೆ ಹಾಕ್ತಾರಂತ ಇಟ್ಕೊಳ್ಳಿ, ಅದ್ರೊಳಗೆ ಇಷ್ಟ ಆನೆಗಳ ಗುಂಪೆ ಸಿಕ್ಬಿಡುತ್ತ ಒಂದ್ಸರಿ ಸಿಕ್ಕೊಳ್ಳೇನೆ?
ಗುಂಪು ಸಿಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದರೆ ಒಂದು ಹರ್ಡ್ಗೆ ನಾವು ರೇಡಿಯೋ ಕಾಲರ್ ಮಾಡ್ಬೇಕಾದ್ರೆ ಮೇಕ್ ರಿಯಾಕ್ಟ್ನ ನಾವು ಐಡೆಂಟಿಫೈ ಮಾಡ್ಕೋಬೇಕು. ಸೊ ಮೇಕ್ ರಿಯಾಕ್ಟ್ನ ಐಡೆಂಟಿಫೈ ಮಾಡಿಕೊಂಡು ಅದಕ್ಕೇನೆ ಪರ್ಟಿಕ್ಯುಲರ್ ಟಾರ್ಗೆಟ್ ಮಾಡಿ ಅದನ್ನ ಡಾಟ್ ಮಾಡ್ಕೊಂಡು ಅದಕ್ಕೆ ರೇಡಿಯೋ ಕವರ್ ಹಾಕೋದು.
ಅರ್ಥ ಆಗ್ಲಿಲ್ಲ, ಮೇಕ್ ಇದೆ ಅಂತ ಹೇಳಿದ್ರೆ.
ಮೇಕ್ ರಿಯಾಕ್ಟ್ ಏನಂದರೆ ಆ ಗುಂಪಿನ ಲೀಡ್ ಮಾಡುವಂಥದ್ದು.
ಹಾ,
ಈಗ ಏನಾಗುತ್ತೆ, ಇಡೀ ಆನೆಯ ಗುಂಪು ಅಂದರೆ ಏನು ಸಂಘ ಜೀವಿಗಳು, ಯಾಕಂದ್ರೆ ನಮ್ಮ ಮನುಷ್ಯರು ಹೇಗಿರ್ತೀವಿ ಹಾಗೆ ಒಂದು ಫ್ಯಾಮಿಲಿ ಇರುತ್ತೆ ಅದಕ್ಕೆ. ಅದರಲ್ಲಿ ಈಗ ಆನೆಗಳೇನೆಂದರೆ ಹೆಣ್ಣಾನೆ, ಅದರಲ್ಲಿ ಹೆಚ್ಚು ವಯಸ್ಸಾಗಿರೋ ಅಂತ ಒಂದು ಆನೆ ಏನು ಮಾಡುತ್ತೆ ಅಂದರೆ ಇಡೀ ಗುಂಪನ್ನು ಇದು ಕರ್ಕೊಂಡು ಹೋಗ್ತಾ ಇರುತ್ತೆ. ಎಲ್ಲಿ ಆಹಾರ ಸಿಗುತ್ತೆ, ಲೀಡ್ರ್ ಅದು ಆ್ಯಕ್ಚುಲಿ, ಎಲ್ಲಿ ಆಹಾರ ಸಿಗುತ್ತೆ, ಎಲ್ಲಿ ನೀರು ಸಿಗುತ್ತೆ, ಎಲ್ಲಿ ಯಾವ ಊಟ ಸಿಗುತ್ತೆ, ಸೀಸ್ನಲ್ಲಿ ಯಾವ್ದಾವ್ದು ಆಹಾರ ಎಲ್ಲೆಲ್ಲಿ ಇದೆ ಅಂತ ಅದಕ್ಕೆ ಚೆನ್ನಾಗಿ ಗೊತ್ತು.
ಲೀಡರ್ ಅದರದ್ದು.
ಅದು ಕರ್ಕೊಂಡು ಹೋದಾಗ ಹೋದಾಗ ಏನಾಗುತ್ತೆ ಅಂದರೆ ಬೇರೆ ಆನೆಗಳಿಗೂ ಗೊತ್ತಾಗುತ್ತೆ, ಈ ದಾರಿಗೆ ಹೋದರೆ ಈ ಆಹಾರ ಸಿಗುತ್ತೆ, ಈ ದಾರಿಯಲ್ಲಿ ಈ ಸೀಸನ್ ಸಮ್ಮರಲ್ಲಿ ಹೋದರೆ ಇಲ್ಲಿ ನಿಮಗೆ ನೀರು ಸಿಗುತ್ತೆ. ಅದು ಏನು ಮೆಮೊರಿ ಪವರಲ್ಲಿ ರೆಕಾರ್ಡ್ ಆಗ್ತಾ ಬರುತ್ತೆ. ಬಟ್ ಗಂಡ ಆನೆಗಳು ಹಂಗಲ್ಲ, ಕೆಲವೊಂದು ವರ್ಷ ಆದಮೇಲೆ ಅದೇನಿರುತ್ತೆ, ಗಂಡ ಆನೆ ಪುಷ್ ಮಾಡುತ್ತೆ, ಹೊರಗಡೆ ತಳ್ಳುತ್ತೆ ಆ ಗುಂಪಿನಿಂದ. ಹೊರಗಡೆ ತಂದ ಹೋದಾಗ ಈ ಗಂಡಾನೆಗಳೆಲ್ಲ ಸೇರ್ಕೊಂಡು ಒಂದು ಗುಂಪು ಮಾಡ್ಕೊತವೆ. ಅದು 5 ಆಗ್ಬೋದು, 10 ಆಗ್ಬೋದು, ಡಿಪೆಂಡ್ ಏರಿಯಾಗೆ ತಕ್ಕಂಗೆ. ಇಲ್ಲಾಂದರೆ ಬೇರೆ 2 ಆಗ್ಬೋದು, ಇಲ್ಲಾಂದರೆ ಒಂದೇ ಒಂಟಿ ಸಲಗ ಥರ ಓಡಾಡ್ತಾ ಇರ್ಬೋದು ಹಾಗೆ. ಸೊ ಅದಕ್ಕೆ ಆ ಮೇಕ್ರಿಯಾಟ್ನ ನಾವು ಐಡೆಂಟಿಫೈ ಮಾಡಿಕೊಂಡು ಅದಕ್ಕೆ ರೇಡಿಯೋ ಕಾಲರ್ ಹಾಕಿದ್ರೆ ಇಡೀ ಗುಂಪು ಅದರೊಟ್ಟಿಗೆ ಹೋಗೋದು, ಅದರೊಟ್ಟಿಗೆ ಸುತ್ತಾಡ್ತಾ ಇರುತ್ತೆ. ಸೊ ಹಾಗಾಗಿ ಅದನ್ನು ಮಾನಿಟರ್ ಮಾಡ್ಕೊಂಡ್ರೆ ಸಾಕು, ನಮ್ಗೆ ಇಡೀ ಗುಂಪನ್ನೇ ಮಾನಿಟರ್ ಮಾಡ್ಕೊಳಕ್ಕೆ ಸುಲಭ ಆಗುತ್ತೆ.
ಸೊ ನೀವು ಹೀಗೆ ಹೇಳಿದ್ರೆ ಸರ್ ಸುಲಭ ಆಗುತ್ತೆ ಅಂತ ಹೇಳಿ. ಈಗ ಹಾಸನ ಸಕಲೇಶ್ಪುರ ತಗೊಂಡ್ರೆ ಎಷ್ಟು ಆನೆಗಳಿಗೆ ಅಲ್ಲಿ ರೇಡಿಯೋ, ಒಂದು 6 ಆನೆಗಳಿಗಾದ್ರೂ ಹಾಕಿದ್ದಾರೆ?
ಜಾಸ್ತಿನೇ ಇದೆ ಸರ್, ಜಾಸ್ತಿನೇ ಇದೆ.
ಜಾಸ್ತಿ ಇದೆ. ಹಾ ಸರಿ, ಇದನ್ನ ಸ್ಯಾಟಲೈಟ್ ಥ್ರೂ ನೋಡೋದು ಮತ್ತೆ GPS ಅಂದ್ರಲ್ಲ, ಏನ್ ಸ್ಯಾಟಲೈಟ್ ಅಂತ ಹೇಳಿ?
ಕಂಪನಿಯವರು ರೇಡಿಯೋ ಕಾಲರ್ ಮ್ಯಾನುಫ್ಯಾಕ್ಚರ್ ಮಾಡ್ತಾಯಿದ್ರು, ಸೌತ್ ಆಫ್ರಿಕಾದಲ್ಲಿ ಇರುವಂಥ ಒಂದು ಕಂಪನಿ ಅದು. ಅಲ್ಲಿಂದ ತಂದಾಗ ಅವ್ರದ್ದೇ ಆದಂಥ ವೆಬ್ಸೈಟ್ಗಳು ಇರ್ತವೆ. ಈಗ ಫಾರ್ ಎಕ್ಸಾಂಪಲ್ ಜಿಮೇಲ್ ಅಂತ ನಾವು ಮೇಲ್ ID open ಮಾಡ್ಕೊತೀವಿ. ಸೊ ನಾವು ಜಿಮೇಲ್ಗೆ ಹೋಗಿ ನಮ್ಮ ಮೇಲ್ ಏನೆಲ್ಲ ಬಂದಿರ್ತೋ ನಾವು ಚೆಕ್ ಮಾಡ್ಕೋಬೇಕು. ಹಾಗೆ ಈ ರೇಡಿಯೋ ಕಾಲರ್ ಪರ್ಚೇಸ್ ಮಾಡ್ಬೇಕಾದ್ರೆ ಅವ್ರದ್ದೇ ಆದಂಥ ವೆಬ್ಸೈಟ್ ಸರ್ವಿಸಸ್ ಇದೆ. ಆ ವೆಬ್ಸೈಟ್ ಸರ್ವಿಸಸ್ ಒಳಗಡೆ ಹೋಗಿ ನಾವು ಯೂಸರ್ ID password ಎಲ್ಲ ಕ್ರಿಯೇಟ್ ಮಾಡಿಕೊಂಡು ಅದ್ರ ಮುಖಾಂತರನೇ ಈ ಆನೆಗಳದ್ದು ಕಾಲರ್ದು ಲೊಕೇಶನ್ ಎಲ್ಲಿ ಅಂತ ಕಂಡುಹಿಡಿಬೋದು.
ಕರೆಕ್ಟ್. ಈಗ ಒಂದು ಈಗ ಅದು ವರ್ಲ್ಡ್ ವೈಡ್ ಈಗ ಇದು ಇದೆ, ಅದು ಈಗ ಏನಂದ್ರೆ ರೇಡಿಯೋ ಕಾಲರ್ ಹಾಕಿರ್ತಾರೆ ಆನೆಗಳಿಗೆ.
ಹೌದು ಹೌದು,
ಪರ್ಟಿಕ್ಯುಲರ್ ಇದೇ ಆನೆ ಅಂತ ಹೇಗೆ ಅದನ್ನ ಮಾರ್ಕ್ ಮಾಡೋದು? ಅದು
ಪ್ರತಿಯೊಂದು ರೇಡಿಯೋ ಕಾಲರ್ಗೂ ಒಂದೊಂದು ಟ್ಯಾಗ್ ನಂಬರ್ ಅಂತ ಇರುತ್ತೆ. ನಮ್ಮ ಮೊಬೈಲ್ ನಂಬರ್ ಇದ್ದಾಗ ಅದಕ್ಕೊಂದು ಟ್ಯಾಗ್ ನಂಬರ್ ಅಂತ ಇರುತ್ತೆ. ನಾನು ಆಗಲೇ ತಮಗೆ VHF ಅಂತ ಮೆನ್ಷನ್ ಮಾಡಿದ್ದೆ. ಆ VHFಗೂ ಒಂದು ಟ್ಯಾಗ್ ನಂಬರ್ ಅಂತ ಇರುತ್ತೆ. ಆ ಟ್ಯಾಗ್ ನಂಬರ್ನ ತಗೊಂಡೆ ನಾವು ಐಡೆಂಟಿಫೈ ಮಾಡೋದು. ಈಗ ನಾವು ಇಲ್ಲಿ ಏನು ಮಾಡ್ತೀವಿ ಅಂದರೆ ಈ ಆನೆಗಳಿಗೆ ಹೆಸರು ಇಡ್ತೀವಿ. ಬಟ್ ನಾವೀಗ ರೇಡಿಯೋ ಕಾಲರ್ ಹಾಕಿರೋದಕ್ಕೆ ನಾವೇನು ಮಾಡ್ತೀವಿ, ಆ ಟ್ಯಾಗ್ ನಂಬರ್ ಹುಡುಕ್ತೀವಿ, ಯಾವ ಟ್ಯಾಗ್ ನಂಬರ್ ಎಲ್ಲಿ ಹಾಕಿರೋದು. ನಾವು ಆ ಡೇಟಾಬೇಸ್ ಕಂಪ್ಲೀಟಾಗಿ ಸೆಟ್ ಮಾಡಿ 4 4906 33956 ಅಂತೇಳಿ ಆ ಥರ ಟ್ಯಾಗ್ ನಂಬರ್ ಐತೆ. ಆ ಟ್ಯಾಗ್ ನಂಬರ್ನ ನಾವು ನೋಡ್ತೀವಿ. ಅದನ್ನು ಇಲಾಖೆಯವ್ರಿಗೆ ನೋಡ್ಬೇಕಾದ್ರೆ ಈ ಟ್ಯಾಗ್ ನಂಬರ್ ಕನ್ಫ್ಯೂಸ್ ಆಗುತ್ತೆ ಅದೇ ಥರ ಅಂತ ಹೇಳಿ, ಮತ್ತು ಕೆಲವೊಬ್ರು ಇರುವಂಥ ಒಂದು ಸೆಂಟಿಮೆಂಟಿಗೆ ಅವರು ಏನು ಹೇಳಿದ್ರು ಅಂದರೆ ಇದಕ್ಕೊಂದು ಹೆಸರು ಹಾಕುವ ಅಂತ ಹೇಳಿ, ಅದಕ್ಕೆ ಅದ್ರ ತಕ್ಕ ಹಂಗೇನೆ ಆ ಟ್ಯಾಗ್ ನಂಬರ್ ಪಕ್ಕದಲ್ಲೇ ನಾವು ಹೆಸರು ಹಾಕೊಂತ ಸ್ಟಾರ್ಟ್ ಮಾಡ್ಕೊತ ಹೋದ್ವಿ. ಸೊ ಗ್ರೌಂಡ್ ಸ್ಟಾಫ್ಗೆ ಟ್ಯಾಗ್ ನಂಬರ್ ಮೆಮ್ರಿ ಮಾಡ್ಕೊಳ್ಳೋ ಸ್ವಲ್ಪ ಕಷ್ಟ ಆಗುತ್ತೆ. ಅವಾಗ ಇದು ಹೆಸರು ಹಾಕ್ಕೊಂಡ್ರೆ ಸುಲಭ. ಈಗ ಬಸವಂತ ಆಗಿರಲಿ, ಚೋಟ ಭೀಮ ಆಗಿರಲಿ, ಅಥವಾ ಓಲ್ಡ್ ಬೆಲ್ಟ್ ಆಗಿರಲಿ, ಅಥವಾ ಮಕನ ಅಂತ ಆಗಿರಲಿ. ಸೊ ಈಗಿರ್ಬೇಕಾದ್ರೆ ಹೆಸರು ತುಂಬ ಸುಲಭ ಆಗಿರ್ತದೆ. ಅದರಲ್ಲಿ ಮಧ್ಯದಲ್ಲಿ ಒಂದು ಕನ್ಫ್ಯೂಷನು ಆಗಿತ್ತು. ನಾವು ಇಷ್ಟೆಲ್ಲ ಜಾಗದಲ್ಲಿ ನಾವು ರೇಡಿಯೋ ಕಾಲರ್ ಮಾಡ್ತಾ ಇರ್ಬೇಕಾದ್ರೆ ಹಾಸನಲ್ಲೂ ಒಂದು ಹೆಸರಿದೆ ಮಕನ ಅಂತೇಳಿ, ಚನ್ನಪಟ್ಟಣದಲ್ಲೂ ಮಕನ ಅಂತ ಇದೆ. ಸೊ ಅದಕ್ಕೆ ನಾವು ಮಕ್ಕನ 1, ಮಕನ 2, ಇಲ್ಲಾಂದರೆ ಹಾಸನ್ ಮಕನ, ಆ ಥರ ರಿಮೆಂಬರ್ ಆ ಥರ ಚೇಂಜಸ್ ಮಾಡಿಕೊಂಡು ನಾವು ಅದಕ್ಕೆ ಇದು ಮಾಡ್ಕೊತಾ ಇದ್ವಿ. ನಮಗೆ ಈ ಕೆಲಸ ಮಾಡ್ತಿರ್ಬೇಕಾದ್ರೆ ಆದಂಥ ಕೆಲವೊಂದು ಇದೆ ಏನಂದರೆ, ಫೋನ್ ಮಾಡಿ ಸರ್ ಮಕನ ಲೊಕೇಶನ್ ಹೇಳಿ ಅಂತ ಹೇಳಿದ್ರು. ನಾವು ಕೇಳಿದ್ವಿ ಹಾಸನಲ್ಲಿರುವ ಮಕನಾನ, ಚನ್ನಪಟ್ಟಣದಲ್ಲಿರುವ ಮಕನಾನ ಅಂತೇಳಿ. ಆ ಡಿಫ್ರೆನ್ಷಿಯೇಟ್ಗೆ ಆ tag number is easiest one ನಮಗೆ.
ಅಂದ್ರೆ ಅದ್ರ ಈಗ ಮಕ್ನ ಅಂದ ಕೂಡಲೇ ಮೊನ್ನೆ ಒಂದು ಮಕ್ನ ಹಿಡಿದ್ರು ಒಂದು ವರ್ಷದ ಹಿಂದೆ, ಒಂದೂವರೆ ವರ್ಷದ ಹಿಂದೆ ಸಕಲೇಶ್ಪುರದಲ್ಲಿ.
ಹಾಂ ಹೌದು, ಸಕಲೇಶ್ಪುರಲ್ಲಿ.
ಅದಕ್ಕೂ ರೇಡಿಯೋ ಕಾಲರ್ ಇತ್ತದು.
ಹೌದು ಹೌದು, ರೇಡಿಯೋ.
ಬಟ್ ಅದು ಹಿಡಿದಿದ್ದ ಕಾರಣ ಏನು?
ಈಗ ರೇಡಿಯೋ ಕಾಲರ್ ಹಾಕಿದಾಗ ಅಲ್ಲಿಗ ಸಿಕ್ಕಿರೋ ಇನ್ಫಾರ್ಮೇಷನ್, ಇಲಾಖೆಯವ್ರಿಗೆ ಸಿಕ್ಕಿರೋ ಇನ್ಫಾರ್ಮೇಷನ್ ಏನಂದರೆ ಅದು ಎಲ್ಲೆಲ್ಲಿ ಓಡಾಡ್ತಾ ಇತ್ತು, ಎಷ್ಟೊಂದು ಸಮಸ್ಯೆ ಕೊಡ್ತಾ ಇತ್ತು, ಎಷ್ಟೊಂದು ಡ್ಯಾಮೇಜ್ ಮಾಡ್ತಾ ಇತ್ತು. ಯಾವುದೋ ಒಂದು ಜಾಗದಲ್ಲಿ ಏನಾಗುತ್ತೆ, ಯಾವುದೋ ಒಂದು ಮನುಷ್ಯನ ತುಳಿದು ಸಾಯಿಸಿರ್ತದೆ ಅಥವಾ ಗಾಯ ಮಾಡಿರ್ತದೆ, ಏನೋ ಒಂದು ಮಾಡಿರ್ತದೆ. ಆವಾಗ ಅವು ಸತ್ತಿರೋ ಜಾಗಕ್ಕೂ ಮತ್ತು ಈ ಆನೆ ಬಂದು ಹೋಗಿರೋಂಥ ಲೊಕೇಶನ್ ನಾವು ಎರಡನ್ನೂ ಮ್ಯಾಚ್ ಮಾಡಿಕೊಂಡ್ರೆ ನಮ್ಗೆ ಕಂಡುಹಿಡಿಬೋದು.
ಇದೇ ಆನೆ ಇದಾಗಿದೆ ಅಂತ ಹೇಳಿ.
ಇದೇ ಆನೆ ಇದು ಮಾಡಿರೋದು, ಇದೇ ಆನೆ ಇಲ್ಲಿಂದ ಪಾಸ್ ಆಗಿರೋದು ಇಷ್ಟು ಗಂಟೆಗೆ ಅಂದರೆ ಡೆತ್ ರಿಪೋರ್ಟಲ್ಲಿ ಪೋಸ್ಟ್ ಮಾಡಲು ಗೊತ್ತಾಗುತ್ತೆ ಇಷ್ಟು ಸಮಯಕ್ಕೆ ಈ ಥರ ಸಿಚುವೇಶನ್ ಆಗಿರೋದು ಅಂತೇಳಿ. ಈ ಆನೆ ಮೂಮೆಂಟು ಅದೇ ಸಮಯಕ್ಕೆ ಅಲ್ಲಿ ಓಡಾಡ್ತಿದೆ ಅಂತ ಈಸಿ ನಮಗೆ ಕಂಡುಹಿಡಲಿಕ್ಕೆ.
ಈಗ ತುಂಬಾ ಇಂಟ್ರೆಸ್ಟ್ ಸರ್. ಈಗ ನೀವು ಹೇಳಿದ್ರಲ್ಲ, ಇದೇ ರೀತಿ ಆಗಿದಂತ ನಿಮ್ಗೆ ಯಾವ್ದಾದ್ರು ಒಂದು ಲೊಕೇಶನ್ ಟ್ರೇಸ್ ಮಾಡಿದ್ ನೆನಪಿದೆನಾ?
ಇಲಾಖೆಯವರು ಕೇಳಿದ್ರು, ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ಎಲ್ಲನೂ ಕಾನ್ಫಿಡೆನ್ಷಿಯಲ್ ಆಗಿ ಇಡುವಂಥ ಇದನ್ನು ಇರುತ್ತೆ. ಸೊ ಎಲ್ಲರಿಗೂ ಓಪನ್ ಆಗಿ ಈ ಇನ್ಫಾರ್ಮೇಷನ್ ಕೊಡೋಕ್ಕೂ ಇದಕ್ಕೂ ಎಲ್ಲ ಸರಿ ಆಗಲ್ಲ. ಯಾಕಂದರೆ ಎಲ್ಲ ಕಾರ್ಯಾಚರಣೆ ಈಗ ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದರೆ ಈಗ ಆರ್ಮಿಯಲ್ಲಿಯೂ ಆಗುವಂಥ ಪ್ರತಿಯೊಂದು ಕಾರ್ಯಾಚರಣೆ ಎಲ್ಲ ಪಬ್ಲಿಕ್ಕು ನಾವು ಹೇಳುವಂಥ ಅವಶ್ಯಕತೆ ಏನಿದೆ.
ಹೇಳೋದು ಅಲ್ಲಲ್ಲ, ಇದರಲ್ಲಿ ನೀವು ಈ ರೀತಿ ಇತ್ತೀಚೆಗೆ ಹಿಂದೆ ನಡೆದಿದ್ದು, 2-3 ವರ್ಷದ ಹಿಂದೆ ನಡೆದಿರುವಂಥದ್ದು, 5 ವರ್ಷದ ಹಿಂದೆ ನಡೆದಂಥ ಆನೆ ಯಾವ್ದಾದ್ರು ಓಡಾಡಿದ್ದು, ಆ ನಂತರ ಇದೇ ಆನೆ ಅಂತ ಗೊತ್ತಾಗಿದ್ದು, ರೇಡಿಯೋ ಕಾಲರ್ನಿಂದ ಗೊತ್ತಾಗಿದ್ದು ನೆನಪಿದೆನಾ?
ಹ್ಞೂ ಹ್ಞೂ ಆ ಥರ ಆಗಿದ್ದು ಯಾವ್ದು ನನಗೆ ನೆನಪಿಲ್ಲ ಸರ್. ಆ ಥರ ಸಮಸ್ಯೆ ಅಂದರೆ ಕೇಳಿದ್ದಾರೆ ಯಾವ್ದಾರ ಒಂದು ಲೊಕೇಶನ್ ಅಂದರೆ ಜನರು ಹೇಳ್ತಾರೆ ಇಲ್ಲ ರೇಡಿಯೋ ಕಾಲರ್ ಹಾಕಿದ್ದಾರೆ ನಾವು ನೋಡಿ ಅಂತೇಳಿ. ನಾವು ಕಳ್ಸಿಕೊಟ್ಟಿದ್ದು ಇದೆ ಇಮಿಡಿಯೇಟ್ಲಿ. ಬಟ್ ಅದರಲ್ಲಿ ಅವರು ಹೇಳಿದ್ರು ಇಲ್ಲ ಇದು ಅಲ್ಲಿ ಇರೋ ಸ್ಪಾಟಿಗೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆ, ಇದಲ್ಲ ಅಂತ ಹೇಳಿ.
ಸೊ ಇದು ನಾನು ಒಂದು ಹೇಳೋದಂತ ಹೇಳಿದ್ರೆ, ಇದು ಹಾಗಾದ್ರೆ ನೈಟ್ ಅಂಡ್ ಡೇ ಕೆಲಸ ಆಯ್ತು ಇದು.
ಡೇ ನೈಟ್ ಕೆಲಸ, 24/7 ಇದು ಕೆಲಸ ಇದೆ.
ಇದಕ್ಕೆಲ್ಲಿ ಇದಕ್ಕೆ ಆಫೀಸ್ ಇದೆ, ಯಾರು ಕೂತ್ಕೊಂಡಿರ್ತಾರೆ ಇದನ್ನೆಲ್ಲ?
ಈಗ ಏನು ಮಾಡಿದ್ದಾರೆ, ಪ್ರತಿಯೊಂದು ಸರ್ಕಲಲ್ಲೂ ಒಂದೊಂದು ಆಫೀಸ್ ಮಾಡಿದ್ದಾರೆ. ಪ್ಲಸ್ ಬ್ಯಾಂಗ್ಳೂರ್ PCF ಆಫೀಸಲ್ಲೂ ಮೇನ್ ಒಂದು ಇದು ಆಫೀಸ್ ಇದು ಮಾಡ್ಕೊಂಡಿದ್ದಾರೆ.
ಓ, ಈ ಅರಣ್ಯ ಇಲಾಖೆ ಆಫೀಸಲ್ಲೇನೆ ಈ ರೇಡಿಯೋ ಕಾಲರ್ದು ಎಲ್ಲೆಲ್ಲಿ ಏನಾಗ್ತಾ ಇದೆ ಅಂತ ಗೊತ್ತಾಗುತ್ತೆ, ಈ ಆನೆ ಇಲ್ಲಿದೆ ಇಲ್ಲಿ ಅಂತ ಹೇಳಿ.
ಹಾಂ ಗೊತ್ತಾಗುತ್ತೆ. ಹ್ಞೂ ಹೌದು.
ಸೊ ನೀವು ನೋಡಿದ ಹಾಗಾದ್ರೆ ಇದೇ ರೀತಿ ನೀವು ನೋಡ್ತಿರ್ತೀರಾ.
ಹ್ಞೂ
ಇದೇ ರೀತಿ ನೀವು ರೇಡಿಯೋ ಕಾಲರ್ ಅಳವಡಿಸ್ಲಿಕ್ಕೆ ಹೋದಾಗ ಅಥವಾ ಆನೆ ಹಿಡಿಲಿಕ್ಕೆ ಹೋದಾಗ ನೀವು ಅದ್ಭುತವಾದ ಕಾರ್ಯಾಚರಣೆ ಯಾವ್ದಾದ್ರು ನೆನಪಿದೆನಾ?
ಪ್ರತಿಯೊಂದು ಕಾರ್ಯಾಚರಣೆನೂ ಅದ್ಭುತವಾದ ಕಾರ್ಯಾಚರಣೆ.
ಅದರಲ್ಲೂ
ಅದರಲ್ಲಿ ತುಂಬ ಚೆನ್ನಾಗಿರುವಂಥ, ಲೈಕ್ ಚೆನ್ನಾಗಿರುವಂಥ ಕಾರ್ಯಾಚರಣೆ ಅಲ್ಲ, ಕೆಲವೊಂದೇ ಅಂದರೆ ಒಂದೇ ದಿನ ನಾವು ಎರಡು ರೇಡಿಯೋ ಕಾಲರ್ ಮಾಡಿರೋದೇ ಇದೆ. ಇನ್ನು ಕೆಲವೊಂದು ಜನ 5 ದಿನದಲ್ಲಿ ಒಂದು ರೇಡಿಯೋ ಕಾಲರ್ ಆಗದೆ ಬಂದ ಸಂದರ್ಭನೂ ಇದೆ.